ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg Boss ಬಗ್ಗೆ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಸೊ ಆ ಒಂದು ಅಪ್ಡೇಟನ್ನು ಇದೀಗ ನೋಡ್ತಾ ಹೋಗುವ. ಇನ್ನು ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಮುಗಿದಿದ್ದು ಟೋಟಲ್ ಆಗಿ ಒಂಬತ್ತು ಜನ ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿದ್ದಾರೆ. ಸೊ ಇದರ ಒಂದು ರಿಸಲ್ಟ್ ಅನ್ನ ನೋಡುವ. ಇದೀಗ ಟಾಪ್ನಲ್ಲಿರುವಂಥ ಕಂಟೆಸ್ಟೆಂಟ್ ಯಾರು ಹಾಗೂ ಬಾಟಮ್ನಲ್ಲಿರುವಂಥ ಕಂಟೆಸ್ಟೆಂಟ್ ಯಾರ್ಯಾರು ಎಂಬುದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮೊದಲು ಈ ಒಂದು ವಿಡಿಯೋನ ಲೈಕ್ ಮಾಡ್ಕೊಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಈ ವಾರ ಬಂದ್ಬಿಟ್ಟು Bigg Boss ಅಲ್ಲಿ ಜೋಡಿ ಟಾಸ್ಕ್ ಒಂದನ್ನ ತಂದಿದ್ದಾರೆ. ಸೊ ಟೋಟಲ್ ಆಗಿ ಆರು ಜೋಡಿಗಳನ್ನಾಗಿ ಮಾಡಿಬಿಟ್ಟು ಈ ಒಂದು ಟಾಸ್ಕ್ ಒಂದನ್ನ ಆಡಿಸ್ತಾ ಇದ್ದಾರೆ. ಅಂಡ್ ಈ ಒಂದು ಟಾಸ್ಕ್ ಅಲ್ಲಿ ಇರುವಂತ ಕೆಲವೊಂದು ಅಪ್ಡೇಟ್ಗಳು ಏನೇನು ಎಂಬುದನ್ನ ಇಲ್ಲಿ ನೋಡ್ತಾ ಹೋದ್ರೆ, Bigg Boss ಇಲ್ಲಿ ಪ್ರತಿ ಟಾಸ್ಕ್ ಒಂದನ್ನ ಕೊಡ್ತಾ ಹೋಗ್ತಾರೆ. ಈ ಒಂದು ಟಾಸ್ಕ್ ನಲ್ಲಿ ಯಾವ ಒಂದು ಜೋಡಿ ಇಲ್ಲಿ ವಿನ್ ಆಗುತ್ತೋ ಅವರು ಇಲ್ಲಿ ಡಿಸೈಡ್ ಮಾಡಬೇಕು ನೆಕ್ಸ್ಟ್ ಗೇಮ್ಗೆ ಯಾವ ಒಂದು ಜೋಡಿಯನ್ನ ಆಚೆ ಕಳಿಸ್ಬೇಕು ಅಂತ. ಅಂಡ್ ಇದೇ ತರ ಈ ಒಂದು ಜೋಡಿ ಟಾಸ್ಕ್ ಅನ್ನ ಆಡ್ತಾ ಹೋಗಿ ಸೊ ಕೊನೆಯಲ್ಲಿ ಯಾವ ಒಂದು ಜೋಡಿ ಇಲ್ಲಿ ವಿನ್ ಆಗುತ್ತೋ ಸೊ ಅವರು ಬಂದ್ಬಿಟ್ಟು ಮುಂದಿನ ವಾರದ ಕ್ಯಾಪ್ಟನ್ ಆಗಿ ಇದೀಗ ಆಯ್ಕೆ ಆಗ್ತಾ ಇದ್ದಾರೆ. ಅಂಡ್ ಇವಾಗ ಮೊದಲನೇ ಟಾಸ್ಕ್ ಕೂಡ ಮುಗ್ದಿದ್ದು, ಸೊ ಇದರ ಒಂದು ರಿಸಲ್ಟ್ ಕೂಡ ಇದೀಗ ಬಂದಿದೆ. ಸೊ ಈ ಒಂದು ಗೇಮ್ ಅನ್ನ ಇದೀಗ ಯಾರು ವಿನ್ ಆಗಿದ್ದಾರೆ ಎಂಬುದನ್ನ ಇಲ್ಲಿ ನೋಡ್ತಾ ಹೋದ್ರೆ, ಸೊ ಮಾಳು ಮತ್ತು ರಕ್ಷಿತಾರವರು ಈ ಒಂದು ಗೇಮ್ ಅನ್ನ ವಿನ್ ಆಗ್ಬಿಟ್ಟು ಚೈತ್ರ ಕುಂದಾಪುರ್ ಹಾಗೂ ರಜತ್ ರವರನ್ನ ಸೊ ಮುಂದಿನ ಗೇಮ್ ನಿಂದ ಇದೀಗ ಆಚೆ ಇಟ್ಟಿದ್ದಾರೆ. ಅಂಡ್ ಇವರು ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರಗೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇನ್ನು ಮೊದಲನೇ ಟಾಸ್ಕ್ ನ ಒಂದು ರಿಸಲ್ಟ್ ಕೂಡ ಇದೀಗ ಬಂದಿದ್ದು, ಈ ಒಂದು ಟಾಸ್ಕ್ ಅನ್ನ ಇದೀಗ ಯಾರು ವಿನ್ ಆಗಿದ್ದಾರೆ ಎಂಬುದನ್ನ ಇಲ್ಲಿ ನೋಡ್ತಾ ಹೋದ್ರೆ, ಸೊ ರಕ್ಷಿತಾ ಹಾಗೂ ಮಾಳೂರವರು ವಿನ್ ಆಗ್ಬಿಟ್ಟು ಚೈತ್ರ ಕುಂದಾಪುರ್ ಹಾಗೂ ರಜತ್ ರವರನ್ನ ಸೊ ಮುಂದಿನ ಗೇಮ್ಗೆ ಇದೀಗ ಹೊರಗಾಕಿದ್ದಾರೆ. ಸೊ ಇದರಿಂದಾಗಿ ಚೈತ್ರ ಕುಂದಾಪುರ್ ಹಾಗೂ ರಜತ್ ರವರು ಸೊ ಈ ಒಂದು ಕ್ಯಾಪ್ಟನ್ಸಿ ಗೇಮ್ ನಿಂದ ಇದೀಗ ಆಚೆಯಾಗಿದ್ದಾರೆ. ಅಂಡ್ ಇದೇ ತರ ಸೊ Bigg Boss ನ ಬಗ್ಗೆ ರಿಲೇಟೆಡ್ ಏನಾದರೂ ಅಪ್ಡೇಟ್ ಬಂತು ಅಂತ ನಾನೊಂದು ಟೆಲಿಗ್ರಾಮ್ ಚಾನಲ್ ಅಲ್ಲಿಯೂ ಕೂಡ ನಿಮಗೆ ಅಪ್ಡೇಟ್ ಅನ್ನ ಮಾಡಿ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಲಿಂಕ್ ಅನ್ನು ಕೂಡ ಡೆಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಸೊ ನೀವು ಕೂಡ ಅಲ್ಲಿ ಜಾಯ್ನ್ ಆಗ್ಬೋದು. ಅಂಡ್ ಇನ್ನು ಈ ವಾರದ ವೋಟಿಂಗ್ ಪೋಲ್ ನಲ್ಲಿ ಸೊ ಟೋಟಲ್ ಆಗಿ ಇದೀಗ ಒಂಬತ್ತು ಜನ ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿರ್ತಾರೆ. ಸೊ ಯಾವೆಲ್ಲ ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿದ್ದಾರೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದ್ರೆ, ಸೂರಜ್, ಮಾಳು, ಸ್ಪಂದನ, ರಾಶಿಕಾ, ರಕ್ಷಿತಾ, ಧ್ರುವಂತ್, ಗಿಲ್ಲಿ ನಟ, ಕಾವ್ಯ, ಶೈವ ಹಾಗೂ ಅಭಿಷೇಕ್ ರವರು ಈ ವಾರ ನಾಮಿನೇಟ್ ಆಗಿದ್ದಾರೆ. ಸೊ ಇವರಿಗೆ ನೀವು ಸೇವ್ ಮಾಡಬೇಕು ಅಂತಂದ್ರೆ ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್ಗೆ ಹೋಗ್ಬಿಟ್ಟು ವೋಟನ್ನು ಮಾಡ್ಬೋದು. ಅದರ ಜೊತೆಗೆ ಒಂದು ವೆಬ್ಸೈಟ್ ಅನ್ನು ಕೂಡ ಕೊಡ್ತೀನಿ, ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಸೊ ನೀವು ಫ್ರೀಯಾಗಿ ಇಲ್ಲಿ ವೋಟನ್ನು ಮಾಡ್ಬೋದು. ಸೊ ಇನ್ನು ಟಾಪ್ ನಲ್ಲಿರುವಂತಹ ಮೂರು ಜನ ಕಂಟೆಸ್ಟೆಂಟ್ಗಳು ಯಾರ್ಯಾರು ಎಂಬುದನ್ನು ಇಲ್ಲಿ ನೋಡ್ತಾ ಹೋದ್ರೆ, ಗಿಲ್ಲಿ ನಟ, ಕಾವ್ಯ ಹಾಗೂ ಮಾಳು. ಸೊ ಇವ್ರು ಮೂರು ಜನ ಟಾಪ್ ಅಲ್ಲಿ ಇದೆ. ಸೊ ಇವರಿಗೆ ಜಾಸ್ತಿ ವೋಟ್ಗಳು ಬಂದ್ಬಿಟ್ಟು ಇವರು ಟಾಪ್ ನಲ್ಲಿದ್ದಾರೆ. ಇನ್ನು ಬಾಟಮ್ ನಲ್ಲಿರುವಂತಹ ಒಂದು ಕಂಟೆಸ್ಟೆಂಟ್ ಬಂದ್ಬಿಟ್ಟು ರಾಶಿಕಾ, ಅಭಿಷೇಕ್ ಹಾಗೂ ಧ್ರುವಂತ್ ರವರಿಗೆ ಕಡಿಮೆ ವೋಟ್ಗಳು ಬಂದ್ಬಿಟ್ಟು ಇವರು ಬಾಟಮ್ ನಲ್ಲಿದ್ದಾರೆ. ಅಂಡ್ ನಿಮ್ಮೊಂದು ನೆಚ್ಚಿನ ಕಂಟೆಸ್ಟೆಂಟ್ ಏನಾದರೂ ಬಾಟಮ್ ನಲ್ಲಿ ಇದ್ರೆ ಸೊ ಅವರಿಗೆ ನೀವು ಕಂಟಿನ್ಯೂಸ್ಲಿ ವೋಟನ್ನು ಮಾಡ್ತಾ ಹೋದ್ರೆ ಸೊ ಅವರು ಕೂಡ ಇದೀಗ ಟಾಪ್ ಅಲ್ಲಿ ಬರ್ತಾರೆ. ಅಂಡ್ ಇದು ಬಂದ್ಬಿಟ್ಟು ಇವಾಗ ಇರುವಂತಹ ಒಂದು ಟ್ರೆಂಡಿಂಗ್ ಆಗಿರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಕೂಡ ಚೇಂಜ್ ಆಗುವಂತ ಒಂದು ಸಾಧ್ಯತೆ ತುಂಬಾನೇ ಇದೆ. ಅಂಡ್ ಇನ್ನು ನೀವು ವೋಟನ್ನ ಮಾಡ್ತೀರಾ ಅಂತಂದ್ರೆ ಅದರ ಒಂದು ಲಿಂಕ್ ಅನ್ನು ಕೂಡ ನಿಮಗೆ ಡೆಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಳ್ಬೇಕು. ಸೊ ಕ್ಲಿಕ್ ಅನ್ನ ಮಾಡಿದಂದ್ರೆ ಪೇಜ್ ನಿಮಗೆ ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೊಂಡು ಮೇಲ್ಗಡೆ ಸರ್ಚ್ ಬಾರ್ನಲ್ಲಿ ಮೈ ಎಜು ಅಪ್ಡೇಟ್ ಕನ್ನಡ ಅಂತ ನೀವು ಕರೆಕ್ಟಾಗಿ ಸರ್ಚನ್ನು ಮಾಡಬೇಕು. ಸರ್ಚನ್ನು ಮಾಡಿದ್ದಂದ್ರೆ ಮೊದಲೇದಾಗಿ ಒಂದು ವೆಬ್ಸೈಟು ಕೂಡ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, my edu update Kannada dot in ಅಂತ. ಸೊ ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡಿದಂದ್ರೆ ಪೇಜು ನಿಮಗೆ ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇದೀಗ tenth week voting line ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡಿದಂದ್ರೆ ಪೇಜು ಈ ರೀತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ತಾ ಬನ್ನಿ. ಆ್ಯಂಡ್ ಈ ಒಂದು ಆರ್ಟಿಕಲ್ ಅಲ್ಲಿ ಕಂಪ್ಲೀಟ್ ಆಗಿರುವಂಥ ಒಂದು ನಾಮಿನೇಷನ್ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀನಿ. ಆ್ಯಂಡ್ ಅದನ್ನು ಕೂಡ ನೀವು ಒಮ್ಮೆ ಕರೆಕ್ಟಾಗಿ ಓದ್ಕೊಳ್ಳಿ. ಆ್ಯಂಡ್ ಅದಾಗಿದ್ದಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಸೊ ಈ ವಾರ ಯಾವೆಲ್ಲ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗಿದ್ದಾರೆ, ಸೊ ಅದ್ರದ್ದು ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಈ ವಾರದ ವೋಟಿಂಗ್ ಲೈನು ಕೂಡ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ. ನಿಮ್ಮೊಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ನೀವು ಕೂಡ ಇಲ್ಲಿ ವೋಟನ್ನು ಮಾಡ್ಬೋದು. ಎಕ್ಸಾಂಪಲ್ ಆಗಿ ನಾನೀಗ ಒಬ್ಬರಿಗೆ ಇಲ್ಲಿ ವೋಟನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಎಕ್ಸಾಂಪಲ್ ಆಗಿ ನಾನು ಅಭಿಷೇಕ್ಗೆ ಒಂದು ವೋಟನ್ನು ಮಾಡ್ತೀನಿ. ಅಭಿಷೇಕ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ನೆಕ್ಸ್ಟ್ ವೋಟ್ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ, ನೆಕ್ಸ್ಟ್ ಅನಾನಮಸ್ ವೋಟ್ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಸೊ ಈ ರೀತಿ ಕ್ಲಿಕ್ಕನ್ನು ಮಾಡಿದಂದ್ರೆ ನಿಮಗೆ ಟ್ರೆಂಡಿಂಗು ಕೂಡ ಡಿಸ್ಪ್ಲೇ ಆಗ್ತಾ ಉಂಟು. ಸೊ ನೋಡ್ತಾ ಇರ್ಬೋದು, ಹೈಯೆಸ್ಟ್ ವೋಟ್ ಬಂದ್ಬಿಟ್ಟು ಇಲ್ಲಿ ಮಾಳು, ಗಿಲ್ಲಿ ನಟ ಹಾಗೂ ಕಾವ್ಯರವರಿಗೆ ಹೈಯೆಸ್ಟ್ ವೋಟ್ಗಳು ಬಂದಿದೆ. ಇನ್ನು ಬಾಟಮ್ನಲ್ಲಿರುವಂಥ ಕಂಟೆಸ್ಟೆಂಟ್ ನೋಡ್ತಾ ಇರ್ಬೋದು, ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ ಅನ್ನು ಬಾಟಮ್ನಲ್ಲಿ ಇದ್ರೆ ಸೊ ಅವರಿಗೂ ಕೂಡ ನೀವು ಕಂಟಿನ್ಯೂಸ್ಲಿ ವೋಟನ್ನು ಮಾಡ್ತಾ ಹೋದರೆ ಅವರು ಕೂಡ ಇಲ್ಲಿ ಟಾಪಲ್ಲಿ ಬರ್ತಾರೆ. ಎಕ್ಸಾಂಪಲ್ ಆಗಿ ನೋಡ್ತಾ ಇರ್ಬೋದು, ಅಭಿಷೇಕ್ಗೆ ನಾನು ಒಂದು ವೋಟನ್ನು ಮಾಡಿದೆ. ಇದೇ ಥರ ಮತ್ತೊಂದು ವೋಟನ್ನು ಮಾಡ್ತೀರಾ ಅಂತಂದರೆ ಈ ಒಂದು ಪೇಜನ್ನು ನೀವು ರಿಫ್ರೆಶ್ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಮೇಲ್ಗಡೆ ಹೋಗ್ಬಿಟ್ಟು ಹೋಮ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಸೊ ಕ್ಲಿಕ್ಕನ್ನು ಮಾಡಿದ ನಂತರ ಇದೇ ವೆಬ್ಸೈಟನ್ನು ಅಥವಾ ಇದೇ ಒಂದು ಆರ್ಟಿಕಲನ್ನು ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದ ನಂತರ ಮತ್ತೆ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಸ್ಕ್ರೋಲ್ ಮಾಡ್ತಾ ಬಂದಂಗೆ ನೋಡ್ತಾ ಇರ್ಬೋದು, ವೋಟಿಂಗ್ ಲೈನು ಕೂಡ ಈ ರೀತಿ ಓಪನ್ ಆಗಿದೆ. ಫ್ರೆಶ್ ಆಗಿ ನೀವು ಮತ್ತೊಂದು ವೋಟನ್ನು ಕೂಡ ಮಾಡ್ಬೋದು. ಸೊ ಇದೇ ಥರ ನಿಮ್ಮೊಂದು ನೆಚ್ಚಿನ ಕಂಟೆಸ್ಟೆಂಟ್ ಅನ್ನು ಬಾಟಮ್ನಲ್ಲಿ ಇದ್ರೆ ಸೊ ಅವರಿಗೂ ಕೂಡ ನೀವು ಕಂಟಿನ್ಯೂಸ್ಲಿ ವೋಟನ್ನು ಮಾಡ್ತಾ ಹೋದ್ರೆ ಅವರು ಕೂಡ ಇಲ್ಲಿ ಟಾಪಲ್ಲಿ ಬರ್ತಾರೆ. ಅಂಡ್ ಈ ಒಂದು ವೋಟಿಂಗ್ ಪೋಲನ್ನು ನಾನು ಫೇಕ್ ಅಂತಲೂ ಕೂಡ ಹೇಳಲ್ಲ, ರಿಯಲ್ ಅಂತಲೂ ಕೂಡ ಹೇಳಲ್ಲ. ಜಸ್ಟ್ ಪಬ್ಲಿಕ್ ಡೊಮೈನಲ್ಲಿ ಇಟ್ಟಿರುವಂಥ ಒಂದು ವೋಟಿಂಗ್ ಪೋಲು. ಸೊ ಯಾರು ಬೇಕಾದರೂ ಎಷ್ಟು ಬೇಕಾದರೂ ಇಲ್ಲಿ ವೋಟನ್ನು ಮಾಡ್ಬೋದು. ಆ್ಯಂಡ್ ಇದೇ ಥರ ಹಿಂದಿನ ವಾರದ ಒಂದು ವೋಟಿಂಗ್ ಪೋಲ್ನ ರಿಸಲ್ಟನ್ನು ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. ಸೊ ಮೇಲ್ಗಡೆ ಸರ್ಚ್ ಬಾರ್ನಲ್ಲಿ ಸೊ ಇಲ್ಲಿ ಸರ್ಚ್ ಇದೆ ನೋಡ್ತಾ ಇರ್ಬೋದು. ಇಲ್ಲಿ ಹೋಗ್ಬಿಟ್ಟು ನೀವು ನೈನ್ತ್ ವೀಕ್ ವೋಟಿಂಗ್ ರಿಸಲ್ಟನ್ನು ನೀವು ಸರ್ಚನ್ನು ಮಾಡಿದರೆ ಸೊ ನೈನ್ತ್ ವೀಕ್ನ ಒಂದು ವೋಟಿಂಗ್ ರಿಸಲ್ಟ್ ಕೂಡ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ಯಾರಿಗೆ ಕಡಿಮೆ ವೋಟು ಬಂದಿರುತ್ತೋ ಸೊ ಅವರೇ Bigg Boss ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಸೊ ಈ ಒಂದು ವೋಟಿಂಗ್ ಪೋಲ್ನಲ್ಲಿ ಸೊ ಬಾಟಮ್ನಲ್ಲಿರುವಂಥ ಮೂರು ಜನ ಕಂಟೆಸ್ಟೆಂಟ್ಗಳು ಒಂಥರ ಡೇಂಜರ್ ಝೋನ್ ಅಂತಲೇ ಹೇಳ್ಬೋದು. ಸೊ ಅವ್ರು ಮೂರು ಜನದಲ್ಲಿ ಯಾರು ಬೇಕಾದರೂ Bigg Boss ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಹೋಗ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ವಾರ Bigg Boss ಮನೆಯಿಂದ ಯಾವ ಒಂದು ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗಿ ಆಚೆ ಹೋಗ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟ್ನಲ್ಲಿ ನೀವು ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋನ ಲೈಕ್ ಮಾಡ್ಕೊಳ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.